Hi friends, green colour palav ಪಲಾವ್ಗೆ ಏನೇನು ಬೇಕು ಹೇಳ್ತೀನಿ ನೋಡಿ. ಒಂದು ಅರ್ಧ ಟೊಮೆಟೊ, ಒಂದು ಈರುಳ್ಳಿ, ಒಂದು ಕ್ಯಾರೆಟು, ಒಂದು ಒಂದು ಕ್ಯಾಪ್ಸಿಕಮ್ಮು, ಒಂದು ಕೊತ್ತಂಬರಿ, ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಬ್ರಿಂಜಾಲು ಬದನೆಕಾಯಿ, ಆಮೇಲೆ ಸ್ವಲ್ಪ ಬಟಾಣಿ, ಆಮೇಲೆ ಮಿಕ್ಸಿಗೆ green green ಚಿಲ್ಲಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಕೊಬ್ಬರಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಇದನ್ನೆಲ್ಲನೂ ಮಿಕ್ಸಿ ಮಾಡ್ಕೋಬೇಕು. ಪೇಸ್ಟ್ ಒಂಥರ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಎರಡು ಕಪ್ ಅಕ್ಕಿ ಎರಡು ಕಪ್ ಅಕ್ಕಿ ತಗೋಬೇಕು. green ಕಲರ್ ಪಲಾವ್ಗೆ ಒಗ್ಗರಣೆ ಹಾಕಬೇಕು, ಸ್ವಲ್ಪ ಆಯಿಲ್ ಹಾಕಬೇಕು. ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ, ಸ್ವಲ್ಪ ಕರಿಬೇವು, ಸ್ವಲ್ಪ ಕ್ಯಾಪ್ಸಿಕಮ್, ಒಂದು ಕ್ಯಾಪ್ಸಿಕಮ್ಮು, ಒಂದು ಈರುಳ್ಳಿ, ಈರುಳ್ಳಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಅರಿಶಿನ ಹಾಕಬೇಕು, ಟರ್ಮಿಕ್ ಟರ್ಮರಿಕ್ ಪೌಡ್ರು, ಒಂದು ಕ್ಯಾರೆಟು, ಒಗ್ಗರಣೆಗೆ ಒಂದು green ಚಿಲ್ಲಿ, ಒಂದು ಬ್ರಿಂಜಾಲು, ಬದನೆಕಾಯಿ, ಒಂದು ಅರ್ಧ ಟೊಮೆಟೊ. ಇದೆಲ್ಲಾನು ಫ್ರೈ ಆಗಬೇಕು, ವೆಜಿಟೇಬಲ್ ಎಲ್ಲ ಫ್ರೈ ಆಗಬೇಕು. green ಪೀಸು, ಬಟಾಣಿ ಬಟಾಣಿ ಸ್ವಲ್ಪ ಹಾಕಬೇಕು ಒಗ್ಗರಣೆಗೆ. ಮಿಕ್ಸಿಗೆ green ಚಿಲ್ಲಿ, ಆಮೇಲೆ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ನೀರು ಹಾಕಿಲ್ಲ. ಇದನ್ನ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ ಮಿಕ್ಸಿಯಲ್ಲೇನೆ. ಇದು ಎರಡು ಕಪ್ Rice, ಎರಡು ಕಪ್ Rice ಹಾಕಬೇಕು. ಈ ಈ ಕಪ್ಪು ಚಿಕ್ಕದಿದೆ, ಈ ಕಪ್ಲೆ ಎರಡು ಕಪ್ Rice ಹಾಕಬೇಕು. ಅದು ಒಗ್ಗರಣೆಯಲ್ಲೇ ಹಾಕಿ ಒಂದು ಸ್ವಲ್ಪ ರೈಸನ್ನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡ್ರೆ ಉದುರುದ್ರಾಗುತ್ತೆ. ಸೊ ನಾನು ಫಸ್ಟು ಒಗ್ಗರಣೆಯಲ್ಲೇ ಅಕ್ಕಿ ಹಾಕ್ತೀನಿ. ಅದು ತೊಳೆದಿರೋ ಅಕ್ಕಿ, ಎರಡು ಕಪ್ ಅಕ್ಕಿನ ಮಿಕ್ಸಿಯಲ್ಲಿ ಸ್ವಲ್ಪ ಅದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ತೀನಿ, ಯಾಕಂದರೆ ಅದರಲ್ಲೆಲ್ಲ ಮಸಾಲೆ ಇರುತ್ತೆ. ನೋಡಿ, ಎರಡು ಕಪ್ ಅಕ್ಕಿಗೆ ನಾಲ್ಕು ಕಪ್ಪು ಬಿಸಿ ನೀರು ಹಾಕ್ತಾಯಿದ್ದೀನಿ. ಬಿಸಿ ನೀರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಒಂದು ಸ್ಪೂನು ಸಾಲ್ಟು. ಸಾಲ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಮ ಟೇಸ್ಟ್ ಪ್ರಕಾರ. ನಾನು ರೈಸ್ಗೆ ಎಷ್ಟು ಬೇಕೋ ಅದಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು, ಒಂದು ಸ್ಪೂನ್ ಮೇಲೆ ಒಂದು ಚಿಟಿಕೆ. ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಮೂರು ವಿಸಲ್ ಹಾಕಬೇಕು. ನೋಡಿ, ಈ ಥರ ಆಗುತ್ತೆ green ಕಲರ್ palav. ನೋಡಿ, ಚೆನ್ನಾಗಿದೆ green ಕಲರ್ palav ಈ ಥರ ಆಗಿರುತ್ತೆ green ಕಲರ್ palav.